ಶ್ರೀ ಕ್ಷೇತ್ರ Dharmasthala ದ ಇತಿಹಾಸದ ಆರಂಭ, ಪೌರಾಣಿಕ ಮತ್ತು ದೈವಿಕ ಕಥೆಗಳು. ಶ್ರೀ ಕ್ಷೇತ್ರ Dharmasthala ದ ಇತಿಹಾಸವು ಪೌರಾಣಿಕ ಕಥೆಗಳ ಆಧಾರದಲ್ಲಿ ನಿಂತಿದೆ. Dharmasthala ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿದೆ. ಇದು ಶತಮಾನಗಳ ಹಿಂದಿನ ಇತಿಹಾಸವನ್ನು ಹೊಂದಿದ್ದು, ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಂಪರೆಗಳಿಂದ ಮೆರೆಯುತ್ತದೆ. ಪೌರಾಣಿಕ ಹಿನ್ನೆಲೆ, ದಿವ್ಯ ಅನುಭವದ ಆರಂಭ. ಅತಿದೂರದ ಭೂತಕಾಲದಲ್ಲಿ ಇಂದಿನ ಧರ್ಮಸ್ಥಳವಾಗಿರುವ ಈ ಪವಿತ್ರ ಸ್ಥಳವನ್ನು ಕುದಪು ಎಂದು ಕರೆಯಲಾಗುತ್ತಿತ್ತು. ಈ ಸ್ಥಳವು ಅರಣ್ಯದಿಂದ ಆವರಿಸಿಕೊಂಡಿತ್ತು ಮತ್ತು ಪ್ರಕೃತಿಯ ಸೌಂದರ್ಯದಿಂದ ಕೂಡಿತ್ತು. ಈ ಪವಿತ್ರ ಭೂಮಿಯಲ್ಲಿ ಅಷ್ಟೇನೋ ವಿಶಿಷ್ಟ ಶಕ್ತಿಯ ಶಾಂತಿ ತುಂಬಿತ್ತು. ಕಥೆಯ ಪ್ರಕಾರ ಈ ಪ್ರದೇಶದಲ್ಲಿ ತಪಸ್ಸು ಮಾಡುತ್ತಿದ್ದ ಸಜ್ಜನ ಪುರುಷರು, ಮಹರ್ಷಿಗಳು ಹಾಗೂ ಪವಿತ್ರ ಆತ್ಮಗಳಿಗೆ ದಿವ್ಯ ಅನುಭವಗಳು ಪ್ರಾಪ್ತಿಯಾದವು. ಅವರ ಮುಂದೆ ಪ್ರತ್ಯಕ್ಷವಾದ ಧರ್ಮದೇವತೆಗಳು ತಮ್ಮ ಆರಾಧನೆಗಾಗಿ ಈ ಸ್ಥಳವನ್ನು ಸಮರ್ಪಿಸಲು ಸೂಚಿಸಿದವು. ತುತ್ತಿಲು ಮನೆತನ ಮತ್ತು ದೈವಗಳ ಆದೇಶ. ಆ ಸಮಯದಲ್ಲಿ ಈ ಪ್ರದೇಶವನ್ನು ತುತ್ತಿಲು ಮನೆತನದ ಜೈನ ಕುಟುಂಬವು ಆಡಳಿತ ನಡೆಸುತ್ತಿತ್ತು. ಕುಟುಂಬದ ಮುಖ್ಯಸ್ಥರು ಬೇರಣ್ಣ ಪರ್ಗಡೆ. ಅವರು ಧರ್ಮನಿಷ್ಠರು, ಪ್ರಾಮಾಣಿಕರು ಹಾಗೂ ಸದಾಚಾರಿ ವ್ಯಕ್ತಿಗಳಾಗಿದ್ದರು. ಒಂದು ದಿನ ಕಲ್ಕುಡ, ಕಳಿಯ, ಕುಮಾರ ಮತ್ತು ಕುಂಟಿ ಎಂಬ ನಾಲ್ಕು ಪ್ರಮುಖ ದೈವಗಳು ಬೇರಣ್ಣ ಪರ್ಗಡೆಯವರಿಗೆ ದರ್ಶನ ನೀಡಿ ತಮ್ಮ ಆರಾಧನೆಗಾಗಿ ಸ್ಥಳವನ್ನು ಸಮರ್ಪಿಸಬೇಕೆಂದು ಕೇಳಿದವು. ಬೇರಣ್ಣ ಪರ್ಗಡೆಯವರು ಈ ದಿವ್ಯ ಸೂಚನೆಗೆ ಅನುಸಾರವಾಗಿ ತಮ್ಮ ಮನೆ ಮತ್ತು ಸುತ್ತಲಿನ ಪ್ರದೇಶವನ್ನು ದೈವಗಳ ಆರಾಧನೆಗಾಗಿ ಮೀಸಲು ಮಾಡಿದರು. ಅವರು ಅಲ್ಲಿಯೇ ದೈವಗಳ ಆರಾಧನೆಗಾಗಿ ಒಂದು ಸಣ್ಣ ಪೀಠವನ್ನು ನಿರ್ಮಿಸಿದರು. ಪ್ರಾಥಮಿಕ ಆರಾಧನೆ ಮತ್ತು ದೇವಾಲಯದ ಸ್ಥಾಪನೆ. ಈ ದೈವಿಕ ಅನುಭವಗಳ ನಂತರ ಈ ಸ್ಥಳದಲ್ಲಿ ದೈವಗಳ ಆರಾಧನೆ ಪ್ರಾರಂಭವಾಯಿತು. ಆರಂಭದಲ್ಲಿ ದೈವಗಳ ಪೂಜೆಗಳು ಸರಳ ರೀತಿಯಲ್ಲಿ ನಡೆಯುತ್ತಿದ್ದವು. ಕಾಲಕ್ರಮೇಣ ಇಲ್ಲಿ ಒಂದು ಶಾಶ್ವತ ಆರಾಧನಾ ಕೇಂದ್ರದ ಅಗತ್ಯವಿದೆ ಎಂಬುದನ್ನು ಮನಗಂಡು ಬೇರಣ್ಣ ಪರ್ಗಡೆಯವರು ದೈವಗಳ ಅನುಮತಿಯಿಂದ ಒಂದು ಸ್ಥಿರ ದೇವಾಲಯವನ್ನು ನಿರ್ಮಿಸಿದರು. ಈ ದೇವಾಲಯವು ಮೊದಲಿನಿಂದಲೂ ಧರ್ಮ, ಸತ್ಯ ಹಾಗೂ ಶಾಂತಿಯ ಪ್ರತೀಕವಾಗಿ ಪರಿಣಮಿಸಿತು. ದೈವಗಳ ಪೂಜೆ, ಹೋಮ, ಯಾಗಗಳು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಇಂದಿಗೂ ಬೇರಣ್ಣ ಪರ್ಗಡೆಯವರ ಪರಂಪರೆಯಲ್ಲಿ ನಡೆಯುತ್ತಿವೆ. ಸಮಾರೋಪ. Dharmasthala ದ ಆರಂಭದ ಮಹತ್ವ. Dharmasthala ದ ಇತಿಹಾಸದ ಆರಂಭವು ಕೇವಲ ಒಂದು ಸ್ಥಳೀಯ ಘಟನೆ ಅಲ್ಲ, ಇದು ಧರ್ಮದ ಬೆಳಕನ್ನು ಹರಡುವ ಸುದೀರ್ಘ ಪಯಣದ ಆರಂಭ. ಇದು ಪವಿತ್ರತೆಯ ಸಂಕೇತವಾಗಿದ್ದು, ಇಂದು ಲಕ್ಷಾಂತರ ಭಕ್ತರಿಗೆ ಶ್ರದ್ಧಾ ಕೇಂದ್ರವಾಗಿದೆ. ಮುಂದಿನ ಹಂತದಲ್ಲಿ ಈ ಪುಣ್ಯಕ್ಷೇತ್ರವು ಶಿವಲಿಂಗದ ಪ್ರತಿಷ್ಠಾಪನೆ, ಮಂಜುನಾಥೇಶ್ವರ ದೇವಾಲಯದ ಸ್ಥಾಪನೆ ಹಾಗೂ ಹೆಗಡೆಯವರ ಆಡಳಿತದ ಮೂಲಕ ಮತ್ತಷ್ಟು ಅಭಿವೃದ್ಧಿಯಾಯಿತು. ನಿಮಗೆ ಇನ್ನೂ ಹೆಚ್ಚಿನ ವಿವರಗಳು ಬೇಕಾದರೆ ಹೇಳಿ.
ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇನ್ನು ನೀವು ಲೈಕ್ ಮಾಡಿಲ್ಲ ವಿಡಿಯೋಗೆ ಅಂದರೆ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಬೆಲ್ಲೈಕನ್ನ ಆನ್ಗೆ ಸೆಟ್ ಮಾಡಿ. ನಮ್ಮ ಮುಂಬರುವ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಸಿಗುತ್ತವೆ.